Proper schooling ಅಂತ ಶುರು ಮಾಡಿದ್ದೆಲ್ಲಿಂದ?
In Saint Mary's Convent in Kanpur.
In Kanpur. ಓ ಓ ಅದೇ ಸುಮಾರಷ್ಟು ಇರುತ್ತೆ ಎಲ್ಲ ಗೊತ್ತಾಯ್ತು.
ಅದಕ್ಕೋಸ್ಕರನೇ ಅಲ್ಲಿಗೆ ಬಂದ್ಬಿಟ್ಟೆ ನಾನು. ಮಧ್ಯ ಏನೇನೋ ಇರುತ್ತೆ, ಅದು ಬೇಡ, ಬೇಕಾಗಿಲ್ಲ.
ಅಲ್ಲ, ಬಟ್ ಈ ನಿಮ್ಮ ಜರ್ನಿಯಲ್ಲಿ, because ಮನೆ ವಾತಾವರಣ ನೀವು ಹೇಳಿದ್ರಿ, ಅಮ್ಮ ವೀಣೆ ನುಡಿಸ್ತಾ ಇದ್ರು, ಹಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು, ಸೊ ನಿಮಗೆ ಎಲ್ಲೂ ಆ ಥರ ಇಂಟ್ರೆಸ್ಟ್ ಬಂದಿರ್ಲಿಲ್ವಾ ಆ ಒಂದು ಜರ್ನಿಯಲ್ಲಿ?
ಹ್ಞೂ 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 ಇಲ್ಲ, because very small at the time. ಬರೀ ಈ ಆಟ ಗೀಟ ಇದರೆಲ್ಲ ಇರ್ತಿತ್ತು. ಬಟ್ ನಮ್ಮಕ್ಕ ಟ್ರಿಚಿಲಿದ್ದಾಗ ಅಮ್ಮ ಬೆಳಗ್ಗೆ ಹೋಗುವಾಗ ನಮ್ಮಕ್ಕ ಆ ಚಪ್ಪು ಇದೆಲ್ಲ ಇಟ್ಕೊಂಡು ಸದಾನಂದ ತಾಂಡವಂ ಅಂತ ಹಾಡಿದ್ರಂತೆ.
ಹ್ಮ್ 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 ಓ
ನಮ್ಮಮ್ಮ ನೋಡಿಬಿಟ್ಟು, ಅಯ್ಯೋ ಮಗು, ಇಷ್ಟು ಚಿಕ್ಕ ವಯಸ್ಸು ಇಷ್ಟು ಚೆನ್ನಾಗಿ ಹಾಡ್ತೀಯಲ್ಲ, ನಾನು ಇವತ್ತೇ ಬಂದು ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಅವತ್ತು ಬಂದ್ಬಿಟ್ಟು ಅಕ್ಕ ಅಕ್ಕಗೆ ಶುರು ಮಾಡಿದ್ಮೇಲೆ ನಾನು ಜೊತೆಯಲ್ಲಿ ಕೂತ್ಕೊಳ್ಳೋದು, ಅಕ್ಕನೇ ನೋಡ್ಕೊಂಡಿರ್ತಿದ್ದೆ.
ಹಾ ಹೌದಾ? ಹಾ ಹಾ <laughs>
ಸೊ ಹಾಗೆ ತುಂಬ ಚಿಕ್ಕ ವಯಸ್ಸಿಂದ ಅಮ್ಮ ನಮಗೆ ಸಂಗೀತ ಹೇಳ್ಕೊಡೋಕ್ಕೆ ಶುರು ಮಾಡಿದರು.
ಓಕೆ ಓಕೆ
ಕಲ್ತ್ವಿ. ಆಮೇಲೆ ಸ್ವಲ್ಪ ವಯಸ್ಸಾದಮೇಲೆ ನಮ್ಮಿಬ್ರಿಗೂ ವೀಣೆ ಅದೆಲ್ಲ ಹೇಳ್ಕೊಟ್ರು.
ಹ್ಮ್ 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 ಓಕೆ. ಅಂದ್ರೆ ಅದೇ ಈಗ ಖಾನ್ಪುರ್ವರೆಗೂ ಬಂದಿದ್ರಲ್ಲಿ ಅಮ್ಮ ಹಾಡ್ತಾ ಇದ್ದಿದ್ದು ಯಾವ್ದಾದ್ರು ನೆನಪಿದ್ಯಾ ನಿಮಗೆ?
ಹಾಂ, ಅದೇ ಅಮ್ಮ ಅಮ್ಮ ಪ್ರಾಕ್ಟೀಸ್ ಮಾಡೋದು ಅದೆಲ್ಲ ನೆನಪು. ಅದು ಮುಂಚಿಂದು ಯಾವುದೋ ಟ್ರಿಚಿಯಲ್ಲಿ ಹೋಗಿ ಇದೆಲ್ಲ ಅಮ್ಮ ತುಂಬಾ ಚೆನ್ನಾಗಿ ಹಾಡ್ತಾಯಿದ್ರು.
ಹಾ ಹಾ ಹೌದು.
ಅದರಲ್ಲಿ ಒಂದು ಹಾಡು ನನಗೆ ಅಮ್ಮ ಅದನ್ನು ಹಾಡಿದ್ರೆ, ಅಮ್ಮ ಅದು ಪಾಡೋದು ಹಿಂಗೆ ನನಗೆ ಅಳುಗ ಬರುತ್ತೆ ಅಳುಗ ಬರುತ್ತೆ ಅಂತ ಹೇಳ್ತಿದ್ದೆ. That means ಆವಾಗಲಿಂದನೇ ನನಗೆ ಕೆಲವು ರಾಗಗಳು ಮನಸ್ಸಿಗೆ ಹಾಂಟ್ ಮಾಡುತ್ತೆ, ಕೆಲವು ಇದು ಸಂತೋಷವಾಗತ್ತೆ, ಇದೆಲ್ಲ ಆ ಎಕ್ಸ್ಪೀರಿಯನ್ಸ್ ಬಂದಿದ್ದೆ.
ಹಾ ನಿಮ್ಮನ್ನ ಹಾಂಟ್ ಮಾಡ್ತಾ ಇತ್ತು. ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಬಟ್ ಅದು ಇದೆ ಅಂತ ಇದು ಗುರ್ತು ಹಿಡಿಯೋಕ್ಕೆ ಆಗಲಿಲ್ಲ ನನಗೆ ಅವಾಗ.
ಹ್ಮ್ ಹ್ಮ್ ಹ್ಮ್
ನಾನಂತೂ ನನಗೆ ಅಕ್ಕ ಅಂದರೆ ತುಂಬ ಒಂದು ಆಹಾ ಎಷ್ಟು ಚೆನ್ನಾಗಿ ಹಾಡ್ತಾರೆ, ನಾನು ಅಕ್ಕನೇ ನೋಡ್ಕೊಳ್ದೆ.
<laughs> ಹಾ
ಅಮ್ಮ ಇವ ಕಾದು ಒಂದು ಕತ್ರ ಅನ್ನೋರು, ಇವಳು ಬಂದು ನನಗೆ ಕಿರಿಸ್ತಾ ಇದ್ದಾಳೆ ನನ್ನ ಕಿವಿಯಲ್ಲಿ ಬಂದು ಅಂತ.
ಹಾ ಹಾ ಅಂದ್ರೆ
ಇಲ್ಲಮ್ಮ ನಾ ಅಕ್ಕ, ನಾನು ಸುಮ್ಮನೆ ಅಕ್ಕ ನೋಡಿದೆ ಅಷ್ಟೇ ಅಂದ್ರೆ, ನೀನು ಯಾಕೆ ಅಕ್ಕನ ನೋಡ್ತೀಯ, ನನ್ನನ್ನು ನೋಡ್ಕೊಂಡು ಹಾಡು ಅನ್ನೋರಮ್ಮ.
<laughs>
ಸೊ ಈ ಅಪ್ಪ ಇಲ್ಲ ಅಂದರೆ ಅಡ್ಮಿರೇಷನ್, ಅಕ್ಕನ ನೋಡಿ ಎಷ್ಟು ಚೆನ್ನಾಗಿ ಹಾಡ್ತಾರೆ ಅಂತ ಆವಾಗಲಿಂದ that Appreciation ಇದು ಇತ್ತು ನನಗೆ.
ಸೊ ನಿಮ್ ತರ್ಲೆ ತುಂಟಾಟ. <laughs> ಹಾ ಹಾ okay. ಹಾ ಹಾ
ಸೊ ಹಾಗೆ ಅಕ್ಕ used to sing very nicely.
ಓಕೆ. ಹಾ ಹಾ ಹಾ
Sanskrit ಕಾಲೇಜಲ್ಲಿ ನಮ್ಮ ಫಸ್ಟ್ ಕಚೇರಿ ಇಟ್ಕೊಂಡಿದ್ರು.
ಹಾ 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 ಹಾ
ಅದರಲ್ಲಿ ಅಕ್ಕ ರಾಗ ಎಲ್ಲ ಹಾಡಿದರು.
ಹಾ ಹಾ
ಹಾಡಿಗೆ ಮಾತ್ರ ನಾನು ಸೇರ್ಕೋತಾ ಇದ್ದೆ. ಹಾಗೆ ಇತ್ತು
ಓಕೆ ಓಕೆ. ಸೊ ಅದು ಯಾವಾಗ ಆಗಿದ್ದದು?
ಅದು ಅರೌಂಡ್ that time only. ನನ್ನ ನನಗೆ ನಾನು ಸಣ್ಣ ಸಣ್ಣವರಿದ್ದಾಗ ನಮ್ಮ ನಮ್ಮ ಅಕ್ಕನಿಗೆ ಅವರು ಸಾಂಸ್ಕ್ರಿಟ್ ಕಾಲೇಜಲ್ಲಿ ಅವರು ಹಾಡಿದಾಗ she would have been about nine years old.
ನೀವು ಸಣ್ಣವರಿದ್ದಾಗ್ಲೇನಾ? ಹಾ. Oh, ಜೊತೆನಲ್ಲಿ ಹೌದಾ?
So I was below that. ಹಾಂ ಸೊ
ಅಂದ್ರೆ ಜೊತೆಲಿ ಕೂರ್ ಕಚೇರಿ ಕೂತ್ಕೊಳ್ತಾ ಇದ್ರಿ.
ಕೂತ್ಕೊಳ್ತಾ ಇದ್ದೆ.
ಓಕೆ, ಹೋಗ್ಲಿ, ಆ ಹಾಡು ನೆನಪಿದ್ಯಾ?
ಹಾಂ, ಯಾವ ಹಾಡು ಅಂತೀರಾ?
ಯಾವುದು? ಹ್ಮ್.
ಪೂರ್ವ ಕಲ್ಯಾಣಿ ರಾಗದಲ್ಲಿ ಅಕ್ಕ ರಾಗ ಹಾಡಿದ್ರು ಫಸ್ಟು.
ಹ್ಮ್. ಹಾ.
ಆಮೇಲೆ ಕಾರಣಂ ಕೇட்டு ವಾಡಿ ಸಖಿ ಕಾದಲಂ ಚಿದಂಬರನಾದನ್ ಇನ್ನೂ ವರಾದ ಕಾರಣಂ ಕೇட்டு ಪಾಡಿ, ಇದನ್ನು ಹಾಡಿದ್ರು ಅಕ್ಕ.
ಓ.
ನಾನು ಅಕ್ಕನೇ ನೋಡ್ಕೊಂಡು ನಾನು ಜೋರಾಗಿ ಕಿರ್ಚೋದು, ಅಮ್ಮ ಇವಳು ನನ್ನ ಕಿವಿಯಲ್ಲಿ ಬಂದು ಕಿರ್ಚ್ತಾ ಇದ್ದಾಳೆ ಅನ್ನೋರು.
ಹಾ. ಹಾ, ಹಾ.
ಅಷ್ಟು ಮಟ್ಟಿಗೆ ನಾನು ಕಿರಿಚ್ತಾ ಇದ್ದೆ.
Okay.
But that was the first song. And then afterwards ನಮಗೆ ಅಪ್ಪ ಇದು ಹೇಳ್ಕೊಡೋಕ್ಕೆ ಶುರು ಮಾಡಿದರು, ತಿರುಪಾವೈ ಎಲ್ಲ.
hmm. ಹ್ಮ್. ಹ್ಮ್, ಹ್ಮ್.
ಸೊ ನಾವು ತಿರುಪಾವಿ ಕಾಂಪಿಟೇಷನ್ ಬಂತು ಚಿದಂಬರಮಲ್ಲಿ.
ಹ್ಮ್, ಹ್ಮ್.
ಒಬ್ಬ ಚೆಟ್ಟಿಯಾರ್ ಎಲ್ಲರಿಗೂ ಇಟ್ಟಿದ್ರು. ಆವಾಗ ನಾನು ಏನು ಮಾಡಿದೆ, ಒರುತಿ ಮಗನಾಯ ಅಂತ ಬರುತ್ತೆ ಶಂಕರಾಭರಣದಲ್ಲಿ.
ಹ್ಮ್. ಹ್ಮ್, ಹ್ಮ್.
ಒರುತಿ ಮಗ ನಾಯ್ ಪಿರಂದು ಓ ರೀರವಿಲ್ ಒರುತಿ ಮಗ ನಾಯ್ ಒಳಿತು ವಳರ ಹಿಂಗೆ ಬರೋದು.
ಹ್ಮ್.
ಅದಕ್ಕೆ ಅರ್ಥ ಎಲ್ಲ ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ.
ಹ್ಮ್.
ಬಟ್ that ರಾಗ ತುಂಬ ಹಿಡಿಸ್ಬಿಟ್ಟಿತ್ತು, ಶಂಕರಾಭರಣ ರಾಗ.
ಹ್ಮ್, ಹ್ಮ್.
ಸೊ ಅದನ್ನು ಹಾಡಿದರೆ ನಾನು.
ಹ್ಮ್.
ಅಕ್ಕ ಪಾಪ ತುಂಬ ಕಷ್ಟಪಟ್ಟು ಎಲ್ಲ ಅದೆಲ್ಲ ಏನು ದೊಡ್ಡದಾಗಿ ರಾಗ ಎಲ್ಲ ಹಾಡಿದರು. ಬಟ್ ಅವರು ಹಾಡು ಹೇಳು ಅಂತ ಹೇಳೋದಕ್ಕೆ ಬದಲಾಗಿ ಅವರು ವೃತ್ತದ ಥರ ಹಾಡಿಬಿಟ್ರು.
Okay, okay.
I got the prize.
ಓ ಹೌದಾ?
<laughs> Look at that.
ಹಾ.
I got a golden ಇದು.
ಓಕೆ.
ಅಕ್ಕನಿಗೆ ಸೆಕೆಂಡ್ ಪ್ರೈಸ್ ಬಂತು, ಸಿಲ್ವರ್ ಚಿಕ್ಕದು.
ಹಾ, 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 ಹಾ.
ಸೊ ನನಗೆ ಬರಬೇಕಾಗಿತ್ತು, ನಾನು ನೀವೇ ಇಟ್ಕೊಳ್ಳಿ <laughs> ಹಾಗೆ.
ಹ್ಮ್. ಅಲ್ಲ, ಇದೆಲ್ಲ ಆಗಿದ್ ಯಾವಾಗ?
ನಾವು ಚಿಕ್ಕ ವಯಸ್ಸಲ್ಲೇ.
ಚಿಕ್ಕ ವಯಸ್ಸಲ್ಲೇ ಇದೆಲ್ಲ.
ಹಾಂ,
ಅಂದ್ರೆ ನೀವು ಖ- ಇದಕ್ಕೆ ಕಾನ್ಪುರ್ ಬರೋದಕ್ಕಿಂತ ಮುಂಚೆನೇ ಇದೆಲ್ಲ ಆಗಿದ್ದ?
ಕಾನ್ಪುರ್ಗೆ ಬಂದು ಬಂದ್ವೋ ಏನೋ ಗೊತ್ತಿಲ್ಲ.
ಹ್ಮ್.
But we were in Chidambaram. ಆಗಾಗ ಬರ್ತಾ ಇದ್ವಿ ಚಿದಂಬರಂಗೆ. ಆವಾಗ ಒಂದು ಸಲ ಈ ಥರ ಇದು ಆಯಿತು ಆಯಿತು.
ಹ್ಮ್, ಹ್ಮ್. ಇದೆಲ್ಲ ಆಗಿತ್ತು. ಓಕೆ.
ಆಮೇಲೆ ನಿರಂತರವಾಗಿ ನಾವು ಕಾನ್ಪುರ್ ಹೋಗೋ ಟೈಮ್ಗೆ ಅಲ್ಲಿಂದ ನಮ್ಮನ್ನು ಥರ್ಡ್ ಕ್ಲಾಸಲ್ಲಿ ಹಾಕಬೇಕು ಅಂತ, ಯಾಕೆಂದರೆ ಎಲ್ಲಿ ಸೆಕೆಂಡ್ ಸೆಕೆಂಡ್ ಫಾರ್ಮ್ ಅಂತ ನಾವು ಹೋಗ್ತಿದ್ವಿ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಥರ್ಡ್ ಫಾರ್ಮಲ್ಲಿ ತಗೊಂಡು ಹೋಗಿ ಹಾಕಿದರೆ ಇಂಗ್ಲೀಷ್ ವೆರಿ ಹೈ, ಏನೂ ಅರ್ಥ ಆಗಲಿಲ್ಲ ಅಮ್ಮ, ಏನೂ ಅರ್ಥ ಆಗಲಿಲ್ಲ ಅವ್ರು ಮಾತಾಡೋದು ಅಂತ.
ಹ್ಮ್, ಹ್ಮ್. ಓ. ಹ್ಮ್. ಹ್ಮ್.
ಸರಿ, ಡಿ ಪ್ರಮೋಷನ್ ಸೆಕೆಂಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹಾಕೋಣ ಅಂತ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹಾಕಿದ್ರು.
ಅಯ್ಯಯ್ಯೋ. ಹಾ.
ಇದರಲ್ಲೂ ಏನೂ ಗೊತ್ತಿಲ್ಲ.
ಅಯ್ಯೋ.
ಫಸ್ಟ್ ಸ್ಟ್ಯಾಂಡಲ್ಲಿ ಹಾಕ್ತೀನಿ, ಇದಕ್ಕೆ ಮೇಲೆ ಕೆಳಗಡೆ ಹೋಗಬಾರ್ದು ಅಂದ್ಬಿಟ್ಟು ಅಮ್ಮ.
<laughs>
Then she started teaching for us, tuitions ತಗೊಂಡು ಅಲ್ಲಿಂದ ಮುಂದಕ್ಕೆ ಹೋದ್ವಿ.
ಹಾ, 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 ಹಾ. ಓಕೆ.
ಓಕೆ.
ಅಲ್ಲಿಂದ ಥರ್ಡ್ ಸ್ಟ್ಯಾಂಡರ್ಡ್ವರೆಗೂ ನಾವು ಕಾನ್ಪುರಲ್ಲಿದ್ವಿ.
ಹ್ಮ್
ಆಮೇಲೆ ಅಪ್ಪಗೆ ಚಂಡೀಗಢ ಎಲ್ಲೋ ಪೆಶಾವರ ಎಲ್ಲೋ ವರ್ಗ ಆಯಿತು.
ಹ್ಮ್. Transfer ಆಯ್ತು.
So we came back to Chidambaram.
hmm.
ಆ ಒಂದು ಅವಧಿಯಲ್ಲಿ ನಮ್ಮ ಗ್ರ್ಯಾಂಡ್ ಮದರ್ ಡಾಕ್ಟರ್ ಅಂತ ಹೇಳಿದ್ನಲ್ಲ, ಇನ್ನೊಬ್ಬ ಡಾಕ್ಟರ್ ಅವರು, ಅವ್ರ ಮ ದತ್ತು ಮಗಳು.
ಹಾ. ಹಾ. ಓಕೆ.
ಅವರ ಹಾಸ್ಪಿಟ್ಲಲ್ಲಿ ಒಂದು ಮಗು, ಒಂದು ಬ್ರಾಹ್ಮಣ್ ಲೇಡಿ, ಮಗು ಹುಟ್ಟಿದ ಕೂಡಲೇ ಮಗುನ ಬಿಟ್ಬಿಟ್ಟು ಓಡೋದ್ಲಂತೆ.
ಹ್ಮ್. ಹ್ಮ್. ಓ.
ಸೊ ಈ ಅಮ್ಮ ಅದನ್ನು ತಗೊಂಡು ಬಂದು, ಇದು she was Christian lady actually, ತುಂಬ ಚೆನ್ನಾಗಿರೋಳು ಆ ಹುಡುಗಿನೂ.
ಸಾಕಿದ್ದಾರೆ. ಹ್ಮ್. ಹ್ಮ್.
ಸೊ ಅವಳಿಗೆ ನಮ್ಮ ಮಾಸ್ಟರ್ ಕಾಟುಮನಾರ್ ಕೋಯಿಲ್ ಮುತ್ತುಕುಮರ ಪಿಳ್ಳೈ ಅಂತ dance master, very famous.
ಹ್ಮ್. Hmm.
He he taught Kamala Lakshmanan also.
Hmm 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 hmm.
So ಅವರು ಅವ್ರು ಬಂದು ಅಲ್ಲಿ ನಟುವಂಗಂ ಮಾಡ್ತಾ ಇದ್ದಾರೆ.
ಹ್ಮ್.
ಆ ಹುಡುಗಿ ಅವಳಿಗೆ ಅರಂಗೇಟ್ರಂ ಇದಾಗಿದೆ. ಅಮ್ಮ ನಮ್ಮನ್ನು ಕರ್ಕೊಂಡು ಹೋದರು.
ಹ್ಮ್.
ನಮ್ಮ ಗ್ರ್ಯಾಂಡ್ ಮದರ್ ಹೇಳಿದ್ರು, ಇವ್ರ ಹತ್ರ ನೀನು ಪಾಠ ಕಲಿಸು ಮಕ್ಕಳಿಗೆ ಅಂತ.
ಹ್ಮ್.
ಸೊ ಅಮ್ಮ ನಮ್ಮನ್ನು ಕಳ್ಸಿ ಕರ್ಕೊಂಡು ಹೋದರೆ ಅವರ ವರ್ಣಮ್ ಅನ್ನೋ ಇದನ್ನು, it's A very long ಇದು item.
ಹೌದು. Item ಹೌದು.
So she was dancing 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 dancing.
hmm.
I started crying, ಅಮ್ಮ ನನಗೆ ಇಷ್ಟೊತ್ತೆಲ್ಲ ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಕಾಲೆಲ್ಲ ನೋವುತ್ತೆ, ಬೇಡ ಈ ಡ್ಯಾನ್ಸ್ ಬೇಡ ಡ್ಯಾನ್ಸ್ ಬೇಡ, ಸುಮ್ಮನೆ ಇರು ನೀನು.
ಹ್ಮ್ ಹ್ಮ್ ಹ್ಮ್. <laughs>
I still remember that. ಆಮೇಲೆ ಬಂದ್ವಿ, ಮಾಸ್ಟರ್ನ ಕರ್ಕೊಂಡು ಬಂದರು ಮನೆಗೆ.
ಹಾ.
ಬಂದಾಗ ಅವ್ರು ಬಂದ ಕೂಡಲೇ ನಾವು ಹಾಡಿದ್ವಿ. ಆಮೇಲೆ ನಮ್ಮನ್ನು ಡಾ ನಾ ಇದು நாங்கள் என்னமோ பசங்க ஆடுவாங்கன்னா ಆಡட்டும் ಆಡட்டும் பார்க்கலாம்.
ಹ್ಮ್.
ಯಾವುದು ನಡನ ಮಾಡಿನಾರ್ ತಗೊಂಡ್ವಿ ನಾವು ಹಾಡೋಕ್ಕೆ.
ಓ.
ಅಮ್ಮ ಹೇಳ್ಕೊಟ್ಟಿದ್ರು ನಮಗೆ ನಡನಂ ಆ ಅಮ್ಮ ಹಾಡಿದರು, ನಾವು ಡ್ಯಾನ್ಸ್ ಮಾಡಿದ್ವಿ.
ಹಾ ಹಾ. ಹಾ ಹಾ.
ಆಮೇಲೆ ಬಾ ಮಾಸ್ಟರ್ ಹೇಳ್ಕೊಟ್ಟಿದ್ದು ನಡನ ಮಾಡಿ ಕಲ್ತ ಮೇಲೆ ತುತ್ತು ನಾವು ಹೆಂಗೆ ಎಷ್ಟು ಇದುವಾಗ.
<laughs> ಅಲ್ಲ, ಅಂದ್ರೆ ಅವಾಗ ನೀವು ನೀವು ಮಾಡಿ ತೋರಿಸಿದ್ರು ಅಂದ್ರೆ ಹೇಗೆ ಸುಮ್ಮನೆ ನಿಮ್ಮಷ್ಟಕ್ಕೆ ನೀವೇ ಡ್ಯಾನ್ಸ್ ಮಾಡಿದ್ದಾ?
ಬಟ್ ಹಾಂ ಹಾಂ ನಾವೇ ಅಮ್ಮನೂ ಹೇಳ್ಕೊಟ್ರು ಕೆಲವು ಆ್ಯಕ್ಷನ್ಸ್ ಎಲ್ಲ, ಅದು ಅದು ಆ ಥರ ನಾವು ಮಾಡಿದ್ದು ನಡನಂ ಆ ಡೀನ ಕಾಲು ಮಾತ್ರ ಹಿಂಗೆ ಇಟ್ಕೊಳ್ಳೋದು ಗೊತ್ತಿತ್ತು, because ನಾವು ಹುಟ್ಟಿದ್ದೆ ಚಿದಂಬರಮಲ್ಲಿ ಅಲ್ವಾ.
ಹಾ. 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 okay. ಹಾ ಹಾ.
ವೆಗುನಾಗರಿಗ ಮಾಗವ ಕನಗ ಸಭೆಯಲ್ಲಿ ನಮಗೆ ಇದು ಹಿಂಗೆ ಮಾಡೋದು ಗೊತ್ತಿರಲಿಲ್ಲ.
ಹಾ.
ಕನಗ ಸಭೆಯಿಲ್ಲ ನಂದ ನಡನಂ ಅಂತೆಲ್ಲ ಹಾಡಿದ್ವಿ.
ಹಾ.
ಅಷ್ಟಕ್ಕೆ ಡಾನ್ಸ್ ಮಾಸ್ಟರು ಮಕ್ಕಳಿಗೆ ಒಳ್ಳೆ ರಿದಮ್ ಸೆನ್ಸ್ ಇದೆ ಆ್ಯಂಡ್ ನಾನು ಹೇಳ್ಕೊಡ್ತೀನಿ ಅಂತ ಅವ್ರು ಒಪ್ಕೊಂಡ್ರು.
ಹಾ. ಓಕೆ. ವಾವ್! ಓಕೆ, ಈಗ ಕಲ್ತಾದ್ಮೇಲೆ ಅದು ಹೆಂಗಿರತ್ತೆ ಪೋಸ್ಟರ್ ಪೋಸ್ ತೋರಿಸಿ.
ಓ ಸರ್, ಡ್ಯಾನ್ಸ್ ಮಾಡಿ ತೋರಿಸ್ಬೇಕಾ?
ಹಾ.
ಇಲ್ಲ ಇವಾಗ ಇಲ್ಲೇ ನಾವು ಅದು ಫಸ್ಟ್ ನಾವು ಫಸ್ಟ್ ನಾವು ಹಿಂಗೆ ಮಾಡಿದ್ವಲ್ಲ, ಯಾಕೆ ಹಿಂಗೆ ಮಾಡಿದ್ವಿ ಅಂತ ಗೊತ್ತಿಲ್ಲ.
ಹಾ, ಸುಮ್ಮನೆ ಅಲ್ಲ, ಕೂತಲ್ಲೇ ಕೂತಲ್ಲೇ. ಹಾ. ಹಾ. ಹಾ.
ಬಟ್ it is ನಡನಂ ಆ ದೀನ ಬೆಗುನಾಗರಿಗ ಮಾಗ ಕನಗ ಸಭ ಇಲ್ಲ ಆನಂದ நடனம் ಆ ನೀನಾರ್ ಹಿಂಗೆ ಬರುತ್ತೆ.
ವಾವ್! ಅಲ್ಲ, actually I should clap you because ನೋಡಿ, ಒಬ್ಬ ನಿಜವಾದ ಕಲಾವಿದರು ಅಂತ ಹೇಳಿದ್ರೆ ನೀವು ಕೂತಲ್ಲೇ ಎಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿ ತೋರ್ಸೋದು ಅಂತಂದ್ರೆ, ಅಭಿನಯದ ಜೊತೆಗೆ ನಿಮ್ಮ ನೃತ್ಯದ ಶೈಲಿಗಳನ್ನ ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಒಬ್ಬ ನಿಜವಾದ ಕಲಾವಿದನ ತಾಕತ್ತದು ಅಂತ ಅನ್ಸುತ್ತೆ.
ಅಯ್ಯೋ, thank you so much, thank you.
Hats off, hats off. ಹಾ.
Yes, ಇವಾಗ ಅಲ್ಲಿಗೆ ನಾವು ಆ ಡಾಕ್ಟರ್ ರಾಜು ಅವ್ರ ಮನೆಗೆ ಹೋಗಿ ಅವ್ರ ಮಗಳು ಡ್ಯಾನ್ಸ್ ಮಾಡಿದ್ದೆಲ್ಲ ನೋಡಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಇವರೇ ನಮಗೆ ಹೇಳ್ಕೊಡ್ತಾರೆ ಅಂತ ಹೇಳಿದ್ಮೇಲೆ, ಅಯ್ಯೋ ಇಷ್ಟೆಲ್ಲ ನಮಗೆ ಡ್ಯಾನ್ಸ್ ಮಾಡೋಕ್ಕೆ ಬರುತ್ತೋ ಇಲ್ವೋ ಅಂತ ನಾನು ಅಳಕ್ಕೆ ಶುರು ಮಾಡಿಬಿಟ್ಟು, ಅಮ್ಮ ಬೇಡಮ್ಮ ತುಂಬ ಕಷ್ಟವಾಗಿರುತ್ತೆ ಅಂದರೆ, ಸುಮ್ಮನಿರು.
ಹ್ಮ್. ಹ್ಮ್.
ಮನೆಗೆ ಬಂದಮೇಲೆ ಗಾಡಿ ಕಳಿಸಿ ಮಾಸ್ಟರ್ನ ಕಳಿಸಿದ್ ಕರೆಸಿದ್ರು ನಮ್ಮ ಅಜ್ಜಿ.
ಹ್ಮ್.
ಬಂದಾಗ என்னமோ என்னது பசங்க பாடுவாங்க, அவங்களே ஏதோ டான்ஸ் பண்ணுவாங்க, ஏய் ஒரு டான்ஸ் பண்ணி காட்டுன்னா ಯಾವುದು ಯಾವುದಾದ್ರು ಒಂದು, ಅವರು ತಮಿಳು ತಾನೆ ಮಾಸ್ಟರ್, ಸೊ ತಮಿಳಲ್ಲಿ ಮಾತಾಡಿ ಆ ಡಾನ್ಸ್ ಮಾಡಿ ತೋರಿಸಿ ಅಂತ ಅಮ್ಮ ನಟನೆ ಮಾಡಿನಾರು ಹಾಡಿದರು.
ಹ್ಮ್. ಹ್ಮ್. ಹೌದು, ಹೌದು, ಹೌದು. ಹ್ಮ್. ಹ್ಮ್.
ನಾವು ಇದರ ಹಿಂಗೆ ಹಿಂಗೆ ಮಾಡಿ ಡಾನ್ಸ್ ಮಾಡ್ತೀವಿ.
ಹ್ಮ್. ಹ್ಮ್.
ಆ ಮಾಸ್ಟರ್ ಹೇಳಿದ್ರು, ಮಕ್ಕಳಿಗೆ ತಾಳಜ್ಞಾನ ಚೆನ್ನಾಗಿದೆ, ಅದು ಇಷ್ಟು ಚೆನ್ನಾಗಿ ಹಾಡ್ತಾರೆ, ನನಗೆ ಏನೂ ಕಷ್ಟ ಇರೋಲ್ಲ.
ಹ್ಮ್. ಓಕೆ.
ಸರಿ, ಎಷ್ಟು ಕೊಡೋದು ನಿಮಗೆ?
ಹ್ಮ್.
ನನಗೆ ಒಂದು ಅಮ್ಮ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಡಿ ಒಬ್ಬೊಬ್ರಿಗೂ ಅಂದರು.
ಹ್ಮ್. ಅಂದ್ರೆ ಎಷ್ಟು ಎಷ್ಟು ದಿವಸಕ್ಕೆ?
ಇಪ್ಪತ್ತೈದು ಸಾವಿರ ರೂಪಾಯಿ ಅಲ್ಲ, ಫುಲ್ ಇದು ಹೇಳ್ಕೊಡೋಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿ ಅಂತ ಆಗಿನ ಕಾಲದಲ್ಲಿ.
ಓ, ಅಂದ್ರೆ ಕಂಪ್ಲೀಟ್ ಹೇಳ್ಕೊಡಿ. ಹ್ಮ್.
ನಮ್ಮಮ್ಮ ಸಣ್ಣ ಆಗಿಬಿಟ್ರು, ಅಯ್ಯೋ ಅಯ್ಯೋ ಎಲ್ಲಿ ಹೋಗೋದು, ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ತಾರಲ್ಲ ಅಂದೇನೆ.
ಹ್ಮ್. ಹ್ಮ್.
ನಾನು ಹಸ್ಬೆಂಡ್ ಕೇட்டு ಸೊಲ್றேன். ಆಮೇಲೆ ಅಮ್ಮ ಫೋನ್ ಮಾಡಿದರು ನಮ್ಮಪ್ಪಗೆ, ಈ ಥರ ಕೇಳ್ತಾರೆ, ದುಡ್ಡು ನೀ ಕೊಡ್ತೀಯ ನಾನು ಕೊಡ್ತೀನ, ಇಂಥ ಅವಕಾಶ ಸಿಗೋದು ಕಷ್ಟ, ಅವ್ರು ಎಷ್ಟು ಕೇಳಿದ್ರು ಒಪ್ಕೋ, ನಾ next phone from you must be yes already master has come, is teaching ಅಂತ ಇರಬೇಕು ಅಂದ್ಬಿಟ್ರು ನಮ್ಮಪ್ಪ.
ಹ್ಮ್. ಹಾ. hmm hmm hmm. Wow!
So I must I am very thankful to my father. No ಹಾಂ ಹ್ಞೂ
ನಿಜ, ನಿಜವಾಗ್ಲೂ. ನಾನೀಗ ನೀವು ಇನ್ನೊಂದು ಪ್ರಶ್ನೆ ಏನ್ ಗೊತ್ತಾ ಅಮ್ಮ, ಅವತ್ತಿನ ಕಾಲದಲ್ಲಿ ನೃತ್ಯ ಕಲಿಯೋದು ಅಂತ ಹೇಳಿದ್ರೆ ತುಂಬಾ ಸಂಪ್ರದಾಯಸ್ಥರ ಮನೆಯಲ್ಲಿ ಇಷ್ಟಪಡ್ತಾ ಇರ್ಲಿಲ್ಲ, ಕಲಿಸ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಆದ್ರೆ ನೀವು ನೋಡಿದ್ರೆ ಆ ಥರ ಸಂಪ್ರದಾಯಸ್ಥರ ಕುಟುಂಬದಲ್ಲಿ ಬಂದು ಅಪ್ಪ ಅಮ್ಮ ಇಬ್ರು ನಿಮಗೆ ಅಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂದ್ರೆ ನಂಗೆ ಬಹಳ ಹೆಮ್ಮೆ ಅನ್ಸುತ್ತೆ ನಿಮ್ ಕುಟುಂಬದ ಬಗ್ಗೆ.
ಹ್ಞೂ ಹ್ಞೂ ಹಾಂ, ಅಪ್ಪ ಅಮ್ಮ ನಮಗೆ ತುಂಬ ಸಕ್ ಸಪೋರ್ಟಿವ್ ಆಗಿದ್ದರು.
ಹ್ಮ್.
ನಮ್ಮ ಮಾವಂದರು ಎಲ್ಲ ಇದೇನಾ ಇದೆ, ಅವ್ರು ಆ್ಯಕ್ಚುಲಿ ಅವ್ರು ಯೂಸ್ ಮಾಡಿದ ವರ್ಡ್ನು ಅದೇ ಡಿ ಜಿ ಮನೇಲಿ ಮಾಡೋ ಥರ ಇದೆಲ್ಲ ಮಾಡ್ತೀಯ ನೀನು.
ಹ್ಮ್. ಹಾ. ಹಾ. ಹ್ಮ್.
ನಮ್ಮಮ್ಮ ಹೇಳಿಬಿಟ್ರು, ನೋಡು ನಾನು I must listen to what my husband says, ನಿಮಗೆ ಇಷ್ಟ ಇಲ್ಲ ಅಂದರೆ ಯಾರು ನನ್ನ ಮನೆಗೆ ಬರಬೇಡಿ, ಗೆಟ್ ಔಟ್ ಅಂದ್ಬಿಟ್ರು ಅಮ್ಮ.
ಹ್ಮ್. ವಾಹ್! ಹ್ಮ್.
ಹ್ಞೂ ಹೋದರು. ನಾನು ನಾವು ನಮಗೆ ಆಮೇಲೆ ಅಮ್ಮ ಹೇಳಿದ್ರು ಇದೆಲ್ಲ, ನಮಗೆ ನಾವು ಇದನ್ನೆಲ್ಲ ನೋಟಿಸ್ ಮಾಡಿಲ್ಲ.
ಹ್ಮ್.
Then Master ಬಂದರು, ನಾವು ಅಲ್ಲಿ ಅವ್ರು ಹೇಳ್ಕೊಡೋದು ಅವ್ರು ಹೇಳ್ಕೊಡೋದು ಸ್ಟಾರ್ಟ್ ಮಾಡುವಾಗ ಹೇಗಿತ್ತು ಅನ್ನೋದನ್ನು ಹೇಳ್ತೀನಿ.
hmm hmm. ಹ್ಮ್. ಹ್ಮ್.
ಹಾಂ, ಫಸ್ಟ್ ಫಸ್ಟ್ ಡೇ ಅದು ತತ್ತೈ ತಾಮ್ ದಿತ್ತೈ ತಾಮ್ ತತ್ತೈ ತಾಮ್ ದಿತ್ತೈ ತಾಮ್ ಇಷ್ಟು ಹೇಳ್ಕೊಟ್ಬಿಟ್ಟು ಸರಿ ಸ್ಕೂಲ್ಗೆ ಹೋಗಿ ಬನ್ನಿ ಅಂದರು.
ಅಯ್ಯೋ, ಪ್ಲೀಸ್ ಪ್ಲೀಸ್ ಹೌದು. ಓಕೆ.
ಸರಿ ಅಂದರೆ ನಾವು ಸ್ಕೂಲ್ಗೆ ಹೋಗಿ ಬಂದ್ವಿ. ಆದರೆ ಹೇಳ್ಬಿಟ್ರು ಗೆಜ್ಜೆ ಕಟ್ಟಬಾರ್ದು ಕಾಲಿಗೆ, ಹ್ಞೂ ಆಮೇಲೆ ಬೇರೆ ಎಲ್ಲೂ ಸ್ಕೂಲ್ ಡಾನ್ಸ್ ಗೇನ್ಸ್ ಯಾವುದ್ರಲ್ಲೂ ನೀವು ಇವ್ರು ಕುಮ್ಮಿ ಕೂಡ ನೀವು ಇದು ಮಾಡಬಾರ್ದು.
ಹಾಂ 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 ಹ್ಞೂ ಏನು what is ಕುಮ್ಮಿ?
ಇಲ್ಲೆಲ್ಲ ಮಾಡ್ತಾರಲ್ಲ, ಕೈ ತಟ್ಟಿ ಹಿಂಗೆ ಮಾಡ್ತೀವಲ್ಲ, ಅದೆಲ್ಲ ಸ್ಕೂಲಲ್ಲೆಲ್ಲ ಅತ್ತಂದ್ರೆ ಯಾವಾಗಲ್ಲ ತುಂಬ ಮಾ ಅಲ್ಲ ಆಟ ಅಲ್ಲ, ಡ್ಯಾನ್ಸ್ ಮಾಡ್ತಾರೆ, ಅದೆಲ್ಲ ಅದಲ್ಲೆಲ್ಲ ಯಾವುದ್ರಲ್ಲೂ ನೀವು ಇದು ಮಾಡಬಾರ್ದು ಅಂತ.
ಹಾಂ ಹ್ಞೂ ಹ್ಞೂ ಓಕೆ, ಮಕ್ಕಳು ಮಕ್ಕಳು ಆಟ ಆಡಬೇಕಾದ್ರೆ. ಹಾಂ ಹಾಂ ಓಕೆ.
ಸೊ ಅದನ್ನು ಅದನ್ನೆಲ್ಲ ಯಾವುದು ಮಾಡಬಾರ್ದು ಅಂದ್ಬಿಟ್ರು.
ಹ್ಞೂ
ಡ್ಯಾನ್ಸ್ ಅಂದರೆ ಬರೀ ಇದು ಮಾತ್ರ ಅಂತ ಇರಬೇಕು ಅಂತ ಅವರು, ಕ್ಲಾಸಿಕಲ್ ಫಾರ್ಮ್, ಅದಕ್ಕೋಸ್ಕರ ಅದು ಯಾವುದು ನೀವು ಮಾಡಬಾರ್ದು ಅಂದರು.
ಓಕೆ, ಅಂದರೆ ಕ್ಲಾಸಿಕಲ್ ಫಾರ್ಮ್. ಹ್ಞೂ ಹ್ಞೂ
ಸರಿ ಅಂತ ನಾವು ಒಪ್ಕೊಂಡ್ವಿ.
ಹ್ಞೂ
ಆಮೇಲೆ ಈವ್ನಿಂಗ್ ಬಂದ ಕೂಡಲೇ ನೋಡ್ತೀವಿ, ಇವರು ಆಲ್ರೆಡಿ ಒಂದು ಇದು ಬ್ಯಾಂಬೂ ಚೇರು ಅದರಲ್ಲಿ ಕೂತಿದ್ದಾರೆ ರೆಡಿಯಾಗಿ ನಮಗೋಸ್ಕರ.
ಹ್ಞೂ ಹ್ಞೂ
ನಮ್ಮ ಅಜ್ಜಿ ಮನೆ ತೊಟ್ಟಿ ಮನೆ ಅದು.
ಓಕೆ.
ಸೊ ಅಲ್ಲಿ ಅಲ್ಲಿ ಅವ್ರು ಕೊಳ್ ಕೂತಿದ್ದಾರೆ.
ಹಾಂ
ನಾವು ನೋಡಿ ನೋಡಿ ಇದು ನಮಗೆ ಇದು ಅಲ್ಲೆಲ್ಲ ಬಾವಿ ನೀರು ಅದು ತೊಗೊಂಡು ಕಾಲೆಲ್ಲ ತೊಳ್ಕೊಂಡು ಬೇಗ ಬಂದು ಏನೋ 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 ಬೇಗ ತಿನ್ನಿ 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 ಅದು ಅಡುಗೆ ಮರ ತಿನ್ಕೊಂಡು ಹೋಗಿ ಅಂತ ಅಂತೆಲ್ಲ ಮಗಳು ಬಂದ್ಬಿಟ್ವಿ ಕ್ಲಾಸ್ಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ ತತ್ತೈತಾಂ ದಿತ್ತೈತಾಂ ಪಣ್ಣಂಗ ಬೆಳಗ್ಗೆ ಹೇಳ್ಕೊಟ್ಟಿದ್ರಲ್ಲ ಮಾಡಿ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಇಂಪ್ರೆಸ್ ಆಗೋಯ್ತು ಮಾಸ್ಟರ್ಗೆ, ಹೇಳ್ಕೊಟ್ಟಿದ್ದು ಜನ ಚೆನ್ನಾಗಿ ಮಾಡ್ತಾರಲ್ಲ ಅಂತ, ಬೇಗ ಕಲಿತಾರೆ ಅಂತ ಒಂದು ಇದು.
ಹಾಂ ಹ್ಞೂ ಹ್ಞೂ
ಸರಿ, ಅವರಿಂದ ಒಂದು ಎರಡು ಇದು ಏನು ತತ್ತೈತಾಂ ದಿತ್ತೈತಾಂ ಅಂತ ಇನ್ನೂ ಒಂದು ಹೇಳ್ಕೊಟ್ರು.
ಹ್ಞೂ ಹ್ಞೂ
ಹೇಳ್ಕೊಟ್ಬಿಟ್ಟು ಆಮೇಲೆ ಸರಿ, ಬೆಳಕು ವಚ್ಚதுக்கப்புறம் எழுந்து ಆಡக்கூಡದು, ಅಂದರೆ ಬೆಳಕು ಹಾಕಿದ ಮೇಲೆ ಎದ್ದು ಕುಣಿಬಾರ್ದು, ಕೂತ್ಕೊಳ್ಳಿ ಅಂದರು.
ಹ್ಞೂ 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 ಓ ಹೌದಾ?
ಹ್ಞೂ ಕೂತ್ಕೊಳ್ಳಿ ಅಂದ್ಬಿಟ್ಟು ಬೈ the time ಅದು ಪೆಟ್ರೋಮಾಸ್ ಲೈಟು, ಅದೇ ಕಾ ಬೈಕ್ ಬರಲಿಲ್ಲ ಅವಾಗ, ಪೆಟ್ರೋಮಾಸ್ ಬ ಲೈಟು.
ಹಾಂ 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 ಓಕೆ.
ಅದಕ್ಕೆ ಅವ್ರಿಗೆ ಕಣ್ಣು ಆಪ್ರೇಷನ್ ಆಗಿದೆ ಅಂತ ಕಾಣುತ್ತೆ, ಏನೋ ಇದು ಮಾಡ್ತಾರೆ ವಯಸ್ಸಾದ ಮೇಲೆ ಅದು.
ಹಾಂ ಹಾಂ
ಅದಕ್ಕೋಸ್ಕರ ಬಾ ಬಾಚನ್ಗೆನ ಅಡ್ಡ ಇಟ್ಬಿಟ್ಟು ಅವರು ಸೆಮಿ ಲೈಟಲ್ಲಿ ಅವ್ರು ಕೂತಿದ್ದಾರೆ, ನಾವು ಪೂರ್ತಿ ಲೈಟಲ್ಲಿ ನಾವು ಕೂತಿದ್ವಿ.
ಫುಲ್ ಬ್ರೈಟ್ ಲೈಟಲ್ಲಿ. ಓಕೆ.
ಹ್ಞೂ ಪೋ ಎನ್ನೇ ಪಾರುங்க ಅಂದರು.
ಹಾಂ
ಸರಿ, ನಾವಿಬ್ಬರು ಪಕ್ಕ ಪಕ್ಕದಲ್ಲಿ ಮಟ್ಟು ನೋಡ್ತಾ ಇದ್ವಿ.
ಹಾಂ
ನಮ್ಮನೆ ನಾ ನೀವು ಇವಾಗ I won't talk, I will do exactly what he did.
ಹ್ಞೂ ಹ್ಞೂ
So ಹೀಗೆ ಇದೆಲ್ಲ ಒவ்வொரு ವಿಧಮಾನ ಸಿರಿಪು ಅಂದರು.
ಓ.
ಇವರು ಇದನ್ನು ಹೇಳಿ ಹೇಳಿ ಮುಗಿಯೋ ಹೊತ್ತಿಗೆ ನಾವಿಬ್ಬರು ಇವರು ಹೀಗೆ ಸ್ವಲ್ಪ ಸ್ವಲ್ಪ ಇವ ಏನೋ ಹುಚ್ಚಿಡ್ದಾಗ ಇವ್ ನಗ್ತಾ ಇದ್ದಾರಲ್ಲ, ಅದನ್ನು ನಾವು ಹಿಂದೆ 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 ದೂರ ಹೊಟ್ಟೋದ್ವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ವಾಂಗ ಮುನ್ನಾಲ ಒಂದು ಉಕ್ಕಾರಂಗ ಅಂದರು.
ಹ್ಮ್.
ಆಮೇಲೆ ಬಂದು ಎದುರ್ಕೊಂಡು ಬಂದು ಕೂತ್ಕೊಂಡ್ವಿ.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲ ಒಬ್ಬರು ವಿಧಮಾನ ಸಿರಿಪು, ಪುರಿಂಜುದಾ?
ಹ್ಮ್.
ಓ, ಅದನ್ನು ಹೇಳಿದ್ರ ಇವರು ಅಂತ. ಆಯಿತು, ಅದು ಅಲ್ಲಿಗೆ ಆಯಿತು. ಹಾಂ ಸರಿ, ಪೋ ಪೋ ಅದನ್ನು ಹೇಳ್ಕೊಟ್ಬಿಟ್ಟು ಇದು ಇದು ಇಷ್ಟು ಮಾತ್ರ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆಮೇಲೆ ಯಾರಿಗೂ ಗೆಜ್ಜೆ ಕಟ್ಟಬಾರ್ದು ಅದೆಲ್ಲ ಹೇಳಿದರು.
ಹ್ಮ್ ಹ್ಮ್.
ಸೊ ಅದಾದ ಆವಾಗಲಿಂದ ಬೆಳಗ್ಗೆ ಎದ್ದ ಕೂಡಲೇ ನಮಗೆ ನೃತ್ಯ ಎಲ್ಲ ಹೇಳ್ಕೊಡೋರು.
ಹ್ಮ್ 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 ಹ್ಮ್.
ಹೀಗೆ ಪಾಠಗಳು ಶುರುವಾಯಿತು. ಅಮ್ಮನೂ ಅವರು ಕೆಲಸಕ್ಕೆ ಹೋಗ್ತಾ ಇದ್ರಲ್ಲ, ಅದಕ್ಕೆ ಅಣ್ಣಾಮಲೈ ಯೂನಿವರ್ಸಿಟಿಗೆ ಹೋಗಿ ಬರೋರು.
ಅಣ್ಣಾಮಲೈ ಯೂನಿವರ್ಸಿಟಿಗೆ. ಹಾ. ಹ್ಮ್.
ಹೀಗಾಯಿತು. ಸರಿ, ಇದು ಮೆ ನಿಧಾನವಾಗಿ ಇದೆಲ್ಲ ಶುರು ಆದಮೇಲೆ ಅಲಾರಿಪಿಗೆ ಬಂದರು. ಅದೇ ಅಂದರೆ ಅವರು ನಮಗೆ ಕೆಲವು ಅಡವುಗಳು ಮಾತ್ರ ಹೇಳ್ಕೊಟ್ರು.
ಓಕೆ. ಓಕೆ.
ಏನು ಹೇಳಿದ್ರು ತಕ್ಷಣ ಇವರು ಹಿಡೀತಾರೆ.
ಹ್ಮ್.
So I go straight away for the item.